ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ಶುರು ಮಾಡಿದ್ದೀನಿ. ಇವತ್ತಂತೂ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ತುಂಬಾ ಆರ್ಡ್ರುಗಳಿತ್ತು ನನಗೆ. ತುಂಬ ಚೆನ್ನಾಗಿ ಕೆಲಸ ನಡೀತು ಭಗವಂತನ ದಯದಿಂದ, ನಿಮ್ಗಳ ಆಶೀರ್ವಾದದಿಂದ. ಕ್ಲೌಡ್ ಕಿಚನ್ ಮೆನು ಅಂದ್ರೇ ಹಂಗೆ, ಏನು ನಾವು ಹಾಕಿದ್ದೀವಿ ಫೋಟೋಸ್ ಎಲ್ಲ, ಅದೆಲ್ಲ ಆರ್ಡ್ರುಗಳು ಒಂದಿನ ಬಂದಾಗ ಅಪ್ಪಬ್ಬಬ್ಬ ಅನಿಸುತ್ತೆ. ಯಾಕೆಂದರೆ ಎಲ್ಲದನ್ನು ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದಿಲ್ಲ. ಯಾವುದನ್ನು ನೆನೆಸೋ ಅಂಥ ಪದಾರ್ಥ ಏನಿರುತ್ತೆ ಅದನ್ನು ನೆನೆಸಿಟ್ಕೊಂಡಿರ್ತೀನಿ. ಬೇಯಿಸಿಡೋ ಅಂಥ ಪದಾರ್ಥ, ಇವಾಗ ಆಲೂಗಡ್ಡೆನ ಬೇಯಿಸಿಟ್ಕೋಬೇಕು ಮುಂಚೆನೇ, ಅದು ತಣ್ಣಗಾದ್ಮೇಲೆ ಆಲೂ ಪರೋಟ ಮಾಡ್ಲಿಕ್ಕೆ ಸಾಧ್ಯ. ಅಂಥ ಎಲ್ಲ ಕೆಲಸಗಳನ್ನು ನಾವು ಮುಂಚೆನೇ ಮಾಡಿಟ್ಕೊತೀವಿ. ಇನ್ನು ತರಕಾರಿಗಳು ಕಟ್ ಮಾಡಿ ಇಟ್ಕೊಳ್ಳೋದು ಇದೆಲ್ಲ ಮಾಡ್ತೀವಿ. swiggy ಯಲ್ಲಿ ಅಷ್ಟೊಂದು ಜಾಸ್ತಿ ಟೈಮ್ ಕೊಡೋದಿಲ್ಲ, ಆದರೆ zomato ದಲ್ಲಿ ಸ್ವಲ್ಪ ಪರವಾಗಿಲ್ಲ. 5 ನಿಮಿಷ ಎಕ್ಸ್ಟ್ರಾ ತೊಗೊಂಡ್ರೂ ಕೂಡ ಏನು ತೊಂದರೆ ಇಲ್ಲ. ಇವತ್ತಿನ ಆರ್ಡ್ರುಗಳೆಲ್ಲ ಬರ್ತಾನೇ ಇತ್ತು ಒಂದೇ ಸಮನಾಗಿ ಮೇಲಿಂದ ಮೇಲೆ. ಆಫ್ಲೈನ್ ಆರ್ಡ್ರಂತೂ ತುಂಬಾ ಇತ್ತು ಕಣ್ರಿ. ಆಫ್ಲೈನ್ ಆರ್ಡ್ರಲ್ಲಿ ನಾನೇ ಹೋಗಿ ಮನೆಗೆ ಕೊಟ್ಟು ಬರಬೇಕು, ಆ ಥರ ಆರ್ಡ್ರುಗಳಿರುತ್ತೆ. ಇನ್ನು ಸಂಜೆ ಆರ್ಡ್ರಿಗೆ ನನಗೆ ಪನ್ನೀರ್ ಖಾಲಿ ಆಗ್ತಾಯಿತ್ತು. 2 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಪನ್ನೀರ್ ತೋರಿಸ್ತೀನಿ ನಾನು ಎಷ್ಟು ಬರುತ್ತೆ ಪನ್ನೀರ್, ಇದರಲ್ಲಿ ಎಷ್ಟು ಮಾಡ್ಕೋಬೋದು ಅಂತ. ತುಂಬ ಚೆನ್ನಾಗಿರುತ್ತೆ ಪನ್ನೀರ್, ತುಂಬ ಸಾಫ್ಟಾಗಿರುತ್ತೆ. ಇನ್ನು ನನಗೆ ಚೆನ್ನಾಗಿ ಸ್ವಲ್ಪ ಬಾಳಿಕೆ ಕೂಡ ಬರುತ್ತೆ. ಅಂದರೆ ಒಂದು ಪನ್ನೀರನ್ನ ತಗೊಬಂದರೆ ನಮಗೆ ಅದು ಜಾಸ್ತಿ ಅದು ಯೂಸ್ ಆಗೋದೇ ಇಲ್ಲ. ತಾಲಿಗಳೆಲ್ಲ ಏನಾದರೂ ಬಂದರೆ ಒಂದು ಪೀಸ್ ಎಕ್ಸ್ಟ್ರಾ ಹಾಕೋದಕ್ಕೂ ಆಗಲ್ಲ, ಯಾಕೆಂದರೆ ಅದು ನಮಗೇನೂ ವರ್ಕೌಟ್ ಆಗಲ್ಲ. ಈ ರೀತಿ ನಾನು ಮನೇಲೇ ಪನ್ನೀರ್ ಮಾಡ್ಕೊಳ್ಳೋದ್ರಿಂದ ಧಾರಾಳವಾಗಿ ಪನ್ನೀರನ್ನ ಕೊಡ್ತೀನಿ. ಮತ್ತು ಬರೀ ಕೆಲಸದ ಬಗ್ಗೆನೇ ನೋಡಿ ನೋಡಿ ನನಗೆ ನನ್ನ ಬಗ್ಗೆ ನಾನು ಯೋಚನೆನೇ ಮರೆತು ಬಿಟ್ಟಿದ್ದೀನಿ ಇವಾಗ. ಯಾದರೂ ಕೂಡ ಇವತ್ತು ಸ್ವಲ್ಪ ಜ್ಞಾಪಕ ಮಾಡಿಕೊಂಡು ಬೇಕಾಗಿರೋದನ್ನ ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ. ಖಾರ ಪುರಿ ಮಾಡ್ತಾಯಿದ್ದೀನಿ. ತುಂಬ ದಿನಗಳೇ ಆಗಿತ್ತು, ತುಂಬ ತಿಂಗಳುಗಳೇ ಆಗಿತ್ತು ನಾನು ಇದನ್ನು ತಿಂದಿರಲಿಲ್ಲ. ಇವಾಗ ಸಂಜೆ ಆಗ್ತಿದ್ದಂಗೆ ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಬೆಳಗ್ಗೆಯಿಂದ ಒಲೆ ಮುಂದೆ ನಿಂತಿರ್ತೀವಲ್ಲ, ಬೇರೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ ನಮಗೆ. ಆವಾಗ ಖಾರ ಪುರಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಖಾರ ಪುರಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜನ ಜಾಸ್ತಿ ಬಳಸ್ಕೊತೀನಿ ನಾನು ಖಾರ ಪುರಿ ಮಾಡುವಾಗ. ಖಾರ ಖಾರವಾಗಿ ಈ ರೀತಿ ಮಾಡಿಟ್ಕೊಂಬಿಟ್ರೆ ತುಂಬ ದಿನ ಬಾಳಿಕೆ ಬರುತ್ತೆ ನನಗೆ, ಒಂದು ವಾರಾನ್ಗಟ್ಟಲೆ ಇಟ್ಕೊಂಡು ತಿಂತೀನಿ. ಈಗ ನಾನು ಇದಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟನ್ನು ತಗೊಂಡಿದ್ದೀನಿ. ಜಾಸ್ತಿ ಎಲ್ಲ ಏನೋ ಸಾಮಗ್ರಿಗಳು ಬೇಡ. ಜೀರಿಗೆ ಮತ್ತು ಸಾಸಿವೆ, ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು, ಕಡಲೆ ಬೀಜ, ಕೊಬ್ಬರಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಎಣ್ಣೆ, ಕಡಲೆಪುರಿ. ಎಣ್ಣೆ ಕಾದ ತಕ್ಷಣ ಕಡಲೆ ಬೀಜನ ಹಾಕಿ ಮೊದಲು ಫ್ರೈ ಮಾಡಿ ಎತ್ತಿಟ್ಕೊತೀನಿ. ಕಡಲೆ ಬೀಜನ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ, ನಂಗೆ ಇಷ್ಟ ಆಗುತ್ತೆ. ಈ ಟೈಮಲ್ಲಿ ನಾನು ಕಡಲೆ ಬೀಜನ ತಿಂತೀನಿ, ಆದರೆ ಶೀತದ ಟೈಮಲ್ಲಿ ಕಡಲೆ ಬೀಜ ತಿನ್ನಲ್ಲ ನಾನು. ನನಗೆ ಅವಾಗ ಕಡಲೆ ಬೀಜ ತಿಂದರೆ ಆಗಲ್ಲ. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ನೋಡಿ, ಕಡಲೆ ಬೀಜನ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ ಫ್ರೈ ಮಾಡಿ.
ಈಗ ಜೀರಿಗೆ ಮತ್ತು ಸಾಸಿವೆ ಸಿಡಿದ ತಕ್ಷಣ ಒಣಕೊಬ್ಬರಿನ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಈ ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಕೊಬ್ಬರಿ ಹಾಕೋದ್ರಿಂದ ಖಾರ ಪುರಿ ತುಂಬಾ ಚೆನ್ನಾಗಿರುತ್ತೆ. ಉರಿ ಕಮ್ಮಿ ಇಟ್ಕೊಂಡು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಯಾಕಂದ್ರಿ ತುಂಬಾ ಇಂಪಾರ್ಟೆಂಟ್ ಇದಕ್ಕೆ. ಈ ಪುರಿ ತಿನ್ನುವಾಗ ಒಣಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಅದ್ರ ಮಜಾನೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕಿವಾಗ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಜಾಸ್ತಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ಈಗ ನಾನು ಒಂದು ಇಡೀ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೆ, ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಸ್ಟವ್ನ ಆಫ್ ಮಾಡ್ಕೊತೀನಿ ನಾನು. ಸ್ಟವ್ನ ಆಫ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಹಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗೊಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷಗಳ ಕಾಲ ನಾನು ಬಿಟ್ಬಿಡ್ತೀನಿ ಇದನ್ನು. ಸ್ಟವ್ನ ಆಫ್ ಮಾಡಿಕೊಂಡು ನೀವು ಅರಿಶಿನ ಪುಡಿ, ಖಾರದ ಪುಡಿನ ಹಾಕ್ಕೋಬೇಕು. ಅದಕ್ಕೇನಾದರೂ ನೀವು ಸ್ಟವ್ ಆನಲ್ಲಿ ಇಟ್ಕೊಂಡು ಹಾಕಿದ್ರೆ ಅದು ಮಸಾಲೆ ಎಲ್ಲ ಕಪ್ಪಾಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಸೀದೋಗುತ್ತೆ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷಗಳ ಕಾಲ ನಾನು ಇದನ್ನು ಬಿಟ್ಬಿಡ್ತೀನಿ. ನೋಡಿ, ಈ ರೀತಿ ಕಲರ್ ಇದ್ದರೆ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ನಾವು ಉರಿ ಆನಲ್ಲಿ ಇಟ್ಕೊಂಡೆ ನಾವು ಇದಕ್ಕೆ ಪುಡಿಗಳನ್ನ ಹಾಕಿದ್ರೆ ಬೇಗ ಸೀದೋಗುತ್ತೆ, ಅದು ಟೇಸ್ಟ್ ಕೂಡ ಚೆನ್ನಾಗಿರಲ್ಲ, ಕಲರು ಚೆನ್ನಾಗಿರಲ್ಲ, ಟೇಸ್ಟು ಚೆನ್ನಾಗಿರಲ್ಲ. ಇವಾಗ ನಾನು ಪುರಿನ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಪಕ್ಕದ ಒಲೆಯಲ್ಲಿ ನಾನು ಹಾಲನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ, ಪನ್ನೀರ್ ಮಾಡಬೇಕು. ಈಗ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗೊಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಈಗ ಮಿಕ್ಸ್ ಕೊಟ್ಟಿದ್ದಾಯಿತು. ಈಗ ಕಡಲೆ ಬೀಜ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಡಲೆ ಪುರಿ ಮಾತ್ರ ಭಾಳನೇ ಚೆನ್ನಾಗಿರುತ್ತೆ. ನಮಗಂತೂ ಈ ಖಾರ ಪುರಿ ತುಂಬಾ ಇಷ್ಟ. ಕೆಲವು ಕಡೆ ಇದನ್ನು ಚುರುಮುರಿ ಅಂತಾರೆ, ಕೆಲವು ಕಡೆ ಇದನ್ನು ಮಂಡಕ್ಕಿ ಒಗ್ಗರಣೆ ಅಂತಾರೆ. ಆದರೆ ನಾವು ಇದನ್ನು ಖಾರ ಪುರಿ ಅಂತ ಕರಿತೀವಿ. ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಟೀ ಟೈಮ್ನಲ್ಲಿ. ನೀವೊಂದ್ಸಲ ಮಾಡಿ ನೋಡಿ. ಇದನ್ನು ನಾವು ಈ ರೀತಿ ತಿಂತೀವಿ ಕಣ್ರಿ. ನಮ್ಗೆ ಈ ರೀತಿ ತಿನ್ನೋದಕ್ಕಂತೂ ಬಹಳನೇ ಇಷ್ಟ ಆಗುತ್ತೆ ಈ ಒಂದು ಖಾರ ಪುರಿ. ಈ ಮೆಣಸಿನ್ಕಾಯಿ ತಿನ್ನೋದೇ ಒಂದು ಖುಷಿ ನಮಗೆ. ಈ ಒಗ್ಗರಣೆ ಮಾಡಿರೋಂಥ ಮೆಣಸಿನ್ಕಾಯಿ ಇರುತ್ತಲ್ಲ, ಅದು ತುಂಬ ಕ್ರಿಸ್ಪಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅದು. ಈಗ ಇದಕ್ಕೆ ಸ್ವಲ್ಪ ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಕೂಡ ಸಿಗಬೇಕು ಬಾಯಿಗೆ, ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಆದಮೇಲೆ ಮೇಯ್ನ್ ಏನಪ್ಪ ಅಂದರೆ ನಿಂಬೆಹಣ್ಣು. ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ಕೊಂಡು ತಿಂತಾಯಿದ್ರೆ ಮಸ್ತ್ ಇರುತ್ತೆ ಕಣ್ರಿ. ನಮಗಂತೂ ತುಂಬಾ ಇಷ್ಟ. ಇದ್ರ ಜೊತೆ ಒಂದು ಫಿಲ್ಟರ್ ಕಾಫಿ ಸಾಕಲ್ವಾ ಸಂಜೆ ಟೈಮು.
ನಮಗಂತೂ ಬಹಳನೇ ಖುಷಿ ಆಗುತ್ತೆ ಇಂಥ ತಿಂಡಿ ಏನಿದೆ ಸಂಜೆ ಹೊತ್ತು ತಿನ್ನೋದಕ್ಕೆ. ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ನಿಂಬೆ ರಸ ಕೂಡ ಹಿಂಡ್ಕೊಂಡು ತಿಂದ್ವಿ. ಈಗ ಪನ್ನೀರ್ ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಪನ್ನೀರ್ ವೀಡಿಯೋ ಮಾಡಲಿಲ್ಲ, ಪನ್ನೀರ್ ಮಾಡ್ಕೊಳ್ಳುವಾಗ ವೀಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇಷ್ಟು ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much video ನೋಡಿ ನೋಡಿ.